ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಇದೇ ನಿಮ್ಮ ಫಸ್ಟ್ ವೀಡಿಯೋ ಏನಾದರೂ ಆಗಿದರೆ ಈ ಚಾನಲಲ್ಲಿ ವಿಸಿಟ್ ಮಾಡ್ತಿರೋದು, ಆಲ್ರೆಡಿ ಒಂದು ವೀಡಿಯೋ ಹಾಕಿದ್ದೀನಿ, ಅದನ್ನು ಒಂದ್ಸಲ ಚೆಕ್ಔಟ್ ಮಾಡಿ. ಸೊ ಅದರಲ್ಲಿ ಒಳ್ಳೆ ರೆಸ್ಪಾನ್ಸ್ ಮತ್ತು ಸಪೋರ್ಟ್ ಬಂದಿದೆ, ಹಿಂಗೆ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ ಈ ವಿಡಿಯೋಲಿ ನಾವು ಬಂದು ಇಶಾ ಫೌಂಡೇಶನ್ ಹತ್ರ ಹೋಗ್ತಾ ಇರೋದು, ಚಿಕ್ಕಬಳ್ಳಾಪುರ ಹತ್ರ ಇರೋದು. ಸೊ ಇಲ್ಲಿಂದ 76 ಕಿಲೋಮೀಟರ್ಸ್ ಇದೆ. ಆಲ್ಮೋಸ್ಟ್ ಆಲ್ ಟ್ರಾವೆಲ್ ಟೈಮ್ ಬಂದು 1 hour 30 minutes ಇದೆ. ವೆದರ್ ಬಂದು ಅಷ್ಟೊಂದೇನು ಕ್ಲೌಡಿನೂ ಇಲ್ಲ, ಸನ್ನಿನೂ ಇಲ್ಲ. ಸೊ ನೋಡೋಣ ಏನಾಗುತ್ತೆ ಅಂತ. ಫ್ಯೂಲು ಮುಂದೆ 1000 ಅಣ್ಣ. ಸ್ಕ್ಯಾನರ್ ಕೊಡಿ ಅಣ್ಣ. ನಾನು ಆಲ್ರೆಡಿ 2 ಟೈಮ್ಸ್ ವಿಸಿಟ್ ಮಾಡಿದ್ದೀನಿ ಈಶಾ ಫೌಂಡೇಶನ್ನ. ಫಸ್ಟ್ ಟೈಮ್ ಬಂದು ಕಾಲೇಜ್ ಫ್ರೆಂಡ್ಸ್ ಜೊತೆ ಫೈನಲ್ ಎಕ್ಸಾಮ್ ಆಗಿದ್ದು ನೆಕ್ಸ್ಟ್ ದಿನ ಹೋಗಿದ್ದಿದ್ದು. ಸೊ ಆಗಿನ್ನ ರೋಡೆಲ್ಲ ಕನ್ಸ್ಟ್ರಕ್ಷನ್ ಮಾಡ್ತಿದ್ರು. ಸೊ ಸೆಕೆಂಡ್ ಟೈಮ್ ಬಂದು ನಾನು ಫ್ಯಾಮಿಲಿ ಜೊತೆ ಮೈಸೂರಿಗೆ ಹೋದಾಗ ಬರೋವಾಗ ಒಂದ್ಸಲ ವಿಸಿಟ್ ಮಾಡೋಣ ಅಂತ ರಾತ್ರಿ ನೈಟ್ ಶೋ ನೋಡೋಣ ಅಂತ ಬಂದಿದ್ದು. ನೋಡಿದ್ರೆ ಒಂದು 6:30 ಹಂಗೆ ಅಲ್ಲಿ ಬಂದಿದ್ರಿ. ಮಳೆ ನಿಧಾನಕ್ಕೆ ಸ್ಟಾರ್ಟ್ ಆಯಿತು. ಅದಾದಮೇಲೆ ನೈಟ್ ಶೋ ಕ್ಯಾನ್ಸಲ್ ಆಗಿದೆ ಅಂತ ನಾವು ಬಂದುಬಿಟ್ಟಿದ್ರಿ. ಆದರೆ ರೋಡೆಲ್ಲ ಫೆಸಿಲಿಟಿ ತುಂಬ ಚೆನ್ನಾಗಿತ್ತು ಮತ್ತು ತುಂಬ ಹೋಟೆಲ್ಸ್ ಎಲ್ಲ ಓಪನ್ ಆಗಿತ್ತು ನಿಯರ್ ಬೈ. ಸೊ ಕತ್ಲಿರೋದ್ರಿಂದ ಅಷ್ಟೊಂದು ನೀಟಾಗಿ ನೋಡೋಕ್ಕಾಗಿರಲಿಲ್ಲ. ಸೊ ಈ ಸಲ ನಿಮಗೂ ತೋರಿಸಿ ನಾನು ಎಲ್ಲ ನೋಡೋಣ ಹೆಂಗಿದೆ ಫೆಸಿಲಿಟೀಸು.
ಹೊಸಕೋಟೆ ಟೋಲ್ ಹತ್ರ ಬಂದ್ರಿ. ಸೊ ಇಲ್ಲಿಂದ ಇನ್ನೊಂದು ಇಂಟರ್ಸೆಪ್ಟರ್ ಗಾಡಿ ಜಾಯ್ನ್ ಆಗುತ್ತೆ ನಮ್ಮ ಜೊತೆ. ಸೊ ಇಲ್ಲಿ ಡೈವರ್ಷನ್ ಆಗಿರೋದ್ರಿಂದ ತುಂಬ ಪ್ರಾಬ್ಲಮ್ ಆಗಿದೆ ಹೊಸಕೋಟೆಗೆಲ್ಲ ಟ್ರಾವೆಲ್ ಮಾಡೋದು. ಸೊ ಹಿಂಗೆ ಹೋದರೆ ನಾವು ಬೂದ್ಗೆರೆ ಕ್ರಾಸ್ ಹತ್ರ ಹೋಗಿ ಯೂ ಟರ್ನ್ ಮಾಡ್ಕೊಂಬರ್ಬೇಕು. ಸೊ ಇಲ್ಲಿ ಗಾಡಿಗಳಾದರೆ ಹಿಂಗೆ ಆರಾಮಾಗಿ ಬಂದ್ಬಿಡ್ಬೋದು. ಕಾರ್ ಅಂದರೆ ರಿವರ್ಸ್ ಎತ್ತಿ ಹೋಗೋಷ್ಟರಲ್ಲಿ ಆಗೋದಿಲ್ಲ. ಇಲ್ಲಾಂದರೆ ಬೂದ್ಗೆರೆ ಕ್ರಾಸ್ ಹತ್ರ ಹೋಗಬೇಕು, ತುಂಬ ಟೈಮ್ ತೊಗೊಳುತ್ತೆ ಮತ್ತು ತುಂಬ ಜಾಮ್ ಇರುತ್ತೆ. ಹೊಸಕೋಟೆಯಿಂದ ದೇವನಹಳ್ಳಿ ಹೈವೇ ಕನೆಕ್ಟ್ ಆಗೋ ರೋಡಲ್ಲಿ ಬಂದಿದ್ದೀರಿ. ಸೊ ಈ ಜಂಕ್ಷನ್ ಹತ್ರ ಒಂದು ಸ್ಟಾಪ್ ಹಾಕ್ಕೊಂಡಿದ್ದೀರಿ. ಸೊ ಲೈನಪ್ ಬಂದು 2 ಇಂಟರ್ಸೆಪ್ಟರ್ ಮತ್ತು ಒಂದು ಕ್ಲಾಸಿಕ್ 350. ಸೊ ಮೂರಲ್ಲೂ ಕಾಮನ್ ಇರೋದು ಬಂದು ರಾಯಲ್ ಎನ್ಫೀಲ್ಡ್ ಅಂತ ಯಾರಾದರೂ ಹೇಳ್ಬೋದು. ರೆಡ್ ರೂಸ್ಟರ್ ಎಕ್ಸಾಸ್ಟ್ ಇದೆ ಮೂರು ಗಾಡಿಯಲ್ಲೂ. ಸೊ ರೈಡ್ ಅಂತೂ ತುಂಬ ಫನ್ನಾಗಿರುತ್ತೆ ಮತ್ತು ಎಂಜಾಯ್ ಅಂತೂ ಪಕ್ಕಾ ಮಾಡ್ತೀರಾ, ನಾವೂ ಮತ್ತು ನೀವೂ ಮಾಡ್ತೀರಾ. ಸೊ ಸಿರೀಶ್ ಗಾಡಿಯಲ್ಲಿ ಬಂದು ಜಾಸ್ತಿ ಮಾಡ್ಸಿದೆ, air filter, full system exhaust ಇದೆ, ಬೆಂಡ್ ಪೈಪ್ ಎಲ್ಲ ಹಾಕ್ಸಿದ್ದಾನೆ. ಸೊ 350ಯಲ್ಲಿ ಅಷ್ಟೊಂದೇನು ಮಾಡಿಸಿಲ್ಲ, ಸ್ಲಿಪ್ ಆನ್ ಬಿಟ್ಟು. ನನ್ನ ಗಾಡಿಯಲ್ಲಿ ಇವಾಗ ತಕ್ಷಣಕ್ಕೆ ರೆಡ್ ರೂಸ್ಟರ್ ಸ್ಲಿಪ್ ಆನ್ ಮಾತ್ರ ಇದೆ. ಸೊ ನೆಕ್ಸ್ಟ್ ಮಾಡ್ಸು ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಅದು ಏನಂತ ನೀವೇ ನೆಕ್ಸ್ಟ್ ವೀಡಿಯೋಲ್ಲಿ ನೋಡ್ತೀರಾ. ಬನ್ನಿ ಇನ್ನು ಹೈವೇಯಲ್ಲಿ ಸಿಗೋಣ. ಇನ್ನೊಂದೇನು ಅಂತಂದರೆ ಈ ಹೈವೇಗಳ ಹತ್ರ ಬರೋವಾಗ ಈ ವೈಟ್ ಪ್ಯಾಚಸ್ನ ತುಂಬ ಅವಾಯ್ಡ್ ಮಾಡಬೇಕು. ಈ ವೈಟ್ ಪೇಂಟ್ ಅಂತೂ ತುಂಬ ಸ್ಲಿಪ್ ಆಗುತ್ತೆ. ಈ ಥರ ಬೆಜ್ಜಾನ್ ಆಕ್ಸಿಡೆಂಟ್ಸ್ ಆಗಿದೆ ಮತ್ತು ತುಂಬ ಕ್ಲೋಸ್ ಕಾಲ್ಸು ಆಗಿದೆ. ಸೊ ಅದರಿಂದ ತುಂಬ ಹುಷಾರಾಗಿರಬೇಕು. ಹೈ ಸ್ಪೀಡ್ಸಲ್ಲಿ ಇದ್ದಾಗಂತೂ ತುಂಬ ಕೇರ್ಫುಲ್ ಆಗಿರಿ, ಯಾಕಂದರೆ ಜಾಸ್ತಿ ಸಲ ತುಂಬ ಸ್ಕಿಡ್ ಆಗುತ್ತೆ. ಮತ್ತು ಟರ್ನಿಂಗಲ್ಲೂ ಏನಾದರೂ ವೈಟ್ ಪೇಂಟ್ ಏನಾದರೂ ಹಾಕಿದರೆ ಪ್ಲೀಸ್ ಹುಷಾರಾಗಿ ನೋಡ್ಕೊಂಡಂತೂ ಓಡಿಸಿ. ಸೊ ಇಷ್ಟೋ ತನಕ ಹೊಸಕೋಟೆಯಲ್ಲಿ ಬರೋವಾಗಂತೂ ತುಂಬ ಬಿಸಿಲಿತ್ತು, ಆದರೆ ಹೈವೇಗೆ ಬಂದಿದ್ದ ತಕ್ಷಣ ಫುಲ್ ಮೋಡ ಮುಚ್ಕೊಂಡಿದೆ. ಮೋಸ್ಟ್ ಪ್ರಾಬಬ್ಲಿ ನಾನು ಅಂದ್ಕೊಂಡಂಗೆ ಮಳೆ ಏನಾದರೂ ಬೀಳೋ ಚಾನ್ಸಸ್ ಇರ್ಬೋದು. ನೋಡೋಣ ಏನಾಗುತ್ತೆ ಅಂತ. ಸೇಫ್ಟಿಗೋಸ್ಕರ ಒಂದು ರೇನ್ ಜಾಕೆಟು ಎತ್ತಿಟ್ಕೊಂಡಿದ್ದೀನಿ. ಅಕಸ್ಮಾತ್ ಏನಾದರೂ ಹಂಗಾದರೆ ಕ್ಯಾಮ್ರಾನ ಒಳಗಡೆ ಎತ್ತಿಟ್ಟು ರೇನ್ ಜಾಕೆಟ್ ಹಾಕ್ಕೊಂಡು ಒಂದು ಸ್ವಲ್ಪ ಮುಂದೆ ಹೋಗಿ ನಿಲ್ಲಿಸ್ಕೊಂಡು ಒಂದು ವಿಡಿಯೋ ಮಾಡ್ತೀನಿ, ನೋಡೋಣ. ನಮ್ಮ ಲಕ್ ಏನಾದರೂ ಚೆನ್ನಾಗಿದ್ರೆ ಮಳೆ ಬೀಳಲ್ಲ, ಬಿದ್ದರೆ ಏನು ಮಾಡೋಕ್ಕಾಗೋದಿಲ್ಲ. ರೈಡ್ನ ಕಂಟಿನ್ಯೂ ಮಾಡೋಣ. ಡೆಸ್ಟಿನೇಷನ್ಗಂತೂ ಹೋಗೇ ಹೋಗ್ತೀರಿ, ಅದಂತೂ ಏನಿಲ್ಲ. ಆದರೆ ಮಳೆ ಬಿದ್ದಿಲ್ಲ ಅಂದರೆ ಒಂಚೂರು ಬೇಗ ಹೋಗಿ ಬೇಗ ಬರ್ಬೋದು. ಮಳೆ ಬಿತ್ತು ಅಂದರೆ ಒಂದು ಸ್ವಲ್ಪ ಎತ್ತು ಎಲ್ಲಾದರೂ ಇರಬೇಕು, ಮಳೆ ನಿಲ್ಲೋ ತನಕ ಕಾದಿ ಮಾಡೋಷ್ಟೊತ್ತರಲ್ಲಿ ಟೈಮೇ ಆಗೋಗ್ಬಿಡುತ್ತೆ. ನಾವು ಮನೆಗೆ ಹೋಗೋಷ್ಟೊತ್ತರಲ್ಲಿ almost all 3 to 4 o'clock ಆಗೋಗ್ಬಿಡುತ್ತೆ. Extra battery ಕೂಡ ಇಲ್ಲ.
ಸೊ ಇದು ಕ್ವಾಲಿಟಿ ಬಂದು 2K ಅಲ್ಲಿ ಫಿಲಮ್ ಮಾಡಿರೋದ್ರಿಂದ ಬ್ಯಾಟ್ರಿ ತುಂಬ ಎಳೆಯುತ್ತೆ. ಪವರ್ ಬ್ಯಾಂಕ್ ಎತ್ಕೊಂಡಿದ್ದೀನಿ, ಅಕಸ್ಮಾತ್ ಏನಾದರೂ ಬ್ಯಾಟ್ರಿ ರನ್ಔಟ್ ಆಗಿಲ್ಲ ಅಂದರೆ ಚೆನ್ನಾಗಿರುತ್ತೆ. ಸೊ ವಿಂಡ್ ಬ್ಲಾಸ್ಟ್ ಅಷ್ಟೊಂದೇನು ಬರ್ತಿಲ್ಲ, ನನ್ನ ವಾಯ್ಸ್ ನೀಟಾಗಿ ಆಡಿಯಬಲ್ ಇದೆ ಅಂತ ಅನಿಸುತ್ತೆ. ಅಕಸ್ಮಾತ್ ಇಲ್ಲ ಅಂದರೆ ಸಬ್ ಟೈಟಲ್ಸ್ ಇಲ್ಲ ಅಂದರೆ ವಾಯ್ಸ್ ಓವರ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ನಿಮ್ಗೇನಾದರೂ ಜಾಸ್ತಿ ವಿಂಡ್ ಬ್ಲಾಸ್ಟು ಇಲ್ಲ ಆಡಿಯೋ ಏನಾದರೂ ನೀಟಾಗಿ ಕೇಳಿಸ್ತಿಲ್ಲ ಅಂದರೆ ಕಮೆಂಟ್ಸಲ್ಲಿ ಏನಂತ ನಿಮ್ಮ ಕಮೆಂಟ್ನ ಶೇರ್ ಮಾಡಿ, ನೆಕ್ಸ್ಟ್ ವೀಡಿಯೋಯಿಂದ ಇಂಪ್ರೂವ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಸೊ ಈ ಗಾಡಿಯಲ್ಲಿ ಅಷ್ಟೊಂದು ಏರೋ ಡೈನಾಮಿಕ್ ಏನಿಲ್ಲ, ವಿಂಡ್ಶೀಲ್ಡ್ ಕೂಡ ತುಂಬ ಚಿಕ್ಕದು. ಸೊ ಕೆಫೆ ರೇಸರ್ ಆಗಿರೋದ್ರಿಂದ ನಮಗೆ ಆ ಅಡ್ವಾಂಟೇಜ್ ಅಂತೂ ಸಿಗೋದಿಲ್ಲ, ವಿಂಡ್ ಬ್ಲಾಸ್ಟ್ ಅಂತೂ ಇದ್ದೇ ಇರೋದು. ಇವಾಗ ನಾನೇ ಹೋಗ್ತಾ ಇರೋವಾಗ ನನಗೆ ತುಂಬ ವಿಂಡ್ ಬ್ಲಾಸ್ಟಲ್ಲಿ ಹಿಂದೆ ಪುಷ್ ಮಾಡ್ತಿದೆ. ಸೊ ಮೋಸ್ಟ್ ಪ್ರಾಬಬ್ಲಿ ನಿಮಗೂ ವಿಂಡ್ ಬ್ಲಾಸ್ಟ್ ಬರ್ತಿದೆ ಅಂತ ಅನ್ಕೊತಿದ್ದೀನಿ. ಬಂದಿಲ್ಲ ಅಂದರೆ ಒಳ್ಳೇದೇನೆ, ಬಂದಿದ್ರೆ ಅಂತೂ ನೆಕ್ಸ್ಟ್ ವೀಡಿಯೋಯಿಂದ ಏನಾದರೂ ಒಂದು ಮಾಡಿ ಆಡಿಯೋ ಅಂತೂ ನೀಟಾಗಿ ಕೇಳಿಸೋಂಗಂತೂ ಮಾಡ್ತೀನಿ. ಈಗ ದೇವನಹಳ್ಳಿ ಹತ್ರ ಬಂದಿರಿ, ಆಲ್ಮೋಸ್ಟ್ ಆಲ್ ಹಾಫ್ ಜರ್ನಿ ಆದಂಗೆನೆ. ಸೊ ಇನ್ನೇನು ನನ್ನ ಪ್ರಕಾರ ಒಂದು 10-15 ಕಿಲೋಮೀಟರ್ಸ್ ಇರ್ಬೋದು, ಮ್ಯಾಕ್ಸ್ ಅಂದರೂ ಒಂದು 30 ಕಿಲೋಮೀಟರ್ಸ್. ಸೊ ಮುಂದೆ ಏನಾದರೂ ಅಪ್ಡೇಟ್ಸ್ ಇದ್ದರೆ ನಿಮ್ಗೆ ತಿಳಿಸ್ತೀನಿ. ಈ ಬುಲೆಟ್ ಅಂದೆ ಅಂತೂ ಹೋಗ್ತಾ ಇದ್ರೆ ಕಿವಿಯೆಲ್ಲ ತೂತು ಹಿಡ್ದೋಗ್ತಿದೆ. ಬುಲೆಟ್ ಹಿಂದೆ ಅಂತೂ ಹೋಗೋಕೆ ಆಗ್ತಿಲ್ಲ, ಯಾಕಂದ್ರೆ ಅಷ್ಟೊಂದು ಲೌಡ್ ಇದೆ ಆ ಎಕ್ಸಾಸ್ಟು ರೆಡ್ ರೋಸ್ಟರ್ದು. ನನ್ನ ಗಾಡಿ ಸೌಂಡು ನನಗೆ ಕೇಳಿಸ್ತಿಲ್ಲ, ಮೇನಾಗಿ ಕೇಳಿಸ್ತಿರೋದೇ ನನಗೆ 350ದು. ಎಷ್ಟು ಲೌಡ್ ಇದೆ ಅಂದರೆ ಅಷ್ಟು ಲೌಡ್ ಇದೆ. ಒಂದು ಬುಲೆಟ್ನ ಮುಂದೆ ಹಾಕಿ ಹೋಗ್ಬೇಕು, ಇಲ್ಲ ಹಿಂದೆ ಇದ್ದು ಓಡಬೇಕು, ಅಷ್ಟು ಲೌಡ್ ಇದೆ. ಯಾಕೆ ಕೇಳ್ತೀರಾ? ಅದ್ರಲ್ಲಿ ಬೇರೆ ಈ ಲಾರಿಗಳು ಮತ್ತೆ ಎಲ್ಲೋ ಬೋರ್ಡ್ ಅವ್ರು ಇಂಡಿಕೇಟರೇ ಹಾಕೋದಿಲ್ಲ, ಹೆಂಗಂದ್ರೆ ಹಂಗೆ ಎಳಿತಾನೆ ಇರ್ತಾರೆ. ಸೊ ಅದೊಂದು ಹುಷಾರಾಗಿರ್ಬೇಕು.
ಸೊ ನನಗೆ ಕಮೆಂಟ್ಸಲ್ಲೆಲ್ಲ ಕೇಳ್ತಿದ್ರು, ಈ ಸೀಟೆಲ್ಲ ಕಂಫರ್ಟ್ ಇದೆಯಾ ಹೆಂಗೆ ಇಂಟರ್ಸೆಪ್ಟರ್ 650 ಅಂತ. ಒಂದೆರಡು ಕಮೆಂಟ್ಸ್ ಬಂದಿತ್ತು, ಇಂಟರ್ಸೆಪ್ಟರ್ 650 ಕಂಫರ್ಟ್ ಎಲ್ಲ ಇದೆಯಾ ಇಲ್ಲ ಅಂತ. ಸೊ ನನಗೆ ನೆನಪಿರೋ ಹಂಗೆ ಕೃಷ್ಣ ಅನ್ನೋರು ಕೇಳಿದಿದ್ದು. ಸೊ ಆಲ್ರೆಡಿ ಅವ್ರಿಗೆ ರಿಪ್ಲೈ ಕೊಟ್ಟಿದ್ದೀನಿ. ನೆಕ್ಸ್ಟ್ ಒಂದು ವಿಡಿಯೋ ಮಾಡ್ತೀನಿ. ಸೊ ನಿಮಗೆಲ್ಲರಿಗೂ ಏನಾದರೂ ಡೌಟ್ಸ್ ಇದ್ದರೆ ಅದನ್ನೆಲ್ಲ ಕ್ಲಾರಿಫೈ ಮಾಡೋದಕ್ಕಂತ 3 years ownership experience ಅಂತ ಒಂದು ಮಾಡ್ತಿದ್ದೀನಿ. ಸೊ ಅದರಲ್ಲಿ ಏನೇನು ಪ್ರಾಬ್ಲಮ್ಸ್ ಫೇಸ್ ಮಾಡಿದೆ, ಏನೇನು ಅಡ್ವಾಂಟೇಜ್ ಸಿಕ್ತು ನನಗೆ ರಾಯಲ್ ಎನ್ಫೀಲ್ಡ್ ಅವರಿಂದ ಗಾಡಿ ತೊಗೊಂಡಾಗ. ಇವೇ ಹತ್ರ ಬಂದರೆ ನಿಮಗೆ ಲೆಫ್ಟಲ್ಲೇ ಸಿಗುತ್ತೆ. ಇನ್ನು ಮುಂದೆ ವೈಡ್ ಆಗಿದೆಯಾ ಇಲ್ಲೋ ಗೊತ್ತಿಲ್ಲ, ಇನ್ನು ಮುಂದೆ ಇನ್ನೂ ಇಕ್ಕಟ್ಟಿತ್ತು, ಒಂದು ಕಾರ್ ಮಾತ್ರ ಹೋಗೋಷ್ಟಿತ್ತು. ಸೊ ನೋಡೋಣ, ಇದೇನೇ ಚಿಕ್ಕ ರೋಡ್ ಅಂತ ಅಂದಿದ್ದು. ನನ್ನ ಪ್ರಕಾರ ಇದಕ್ಕೆ ಆಲ್ಟರ್ನೇಟಿವ್ ಏನಾದರೂ ಮುಂದೆ ಹುಡುಕ್ತಾರೆ. ಆದರೂ ಒಂದೆರಡು ಕಾರ್ ಬರಬೇಕಂದ್ರೆ ಒಂಚೂರು ಇಕ್ಕಟ್ಟೆ ಆಗುತ್ತೆ. ಇದು ಎಂಟ್ರಿ ಮಾತ್ರ, ಎಕ್ಸಿಟ್ ಹಿಂಗೆ ಮಾಡಿದ್ದಾರೆ. ಸೊ ಲಾಸ್ಟ್ ಟೈಮು ಹಿಂಗೆ ಇತ್ತು, ಈಗಲೂ ಹಿಂಗೆ ಇದೆ. ಯಾಕೆ ಅಂತಂದರೆ ಇವಾಗ ನಾವು ಬಂದಿದ್ದ ರೋಡ್ ತುಂಬ ಇಕ್ಕಟ್ಟಾಗುತ್ತೆ ಎರಡು ಕಾರ್ ಓಡಾಡೋದಕ್ಕೆ. ಸೊ ಅಲ್ಲಿಂದ ಎಕ್ಸಿಟ್ನ ಡೈರೆಕ್ಟಾಗಿ ನಾವು ರೋಡ್ ಕನೆಕ್ಟ್ ಆಯ್ತಲ್ವ ಹೈವೇಗೆ, ಸೊ ಅಲ್ಲಿಗೆ ಲಿಂಕ್ ಮಾಡಿದ್ದಾರೆ. ರೋಡೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಲಾಸ್ಟ್ ಟೈಮಿಂದ ಈಗ ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ಹೋಟೆಲ್ಸ್ ಎಲ್ಲ ಮಾಡಿದ್ದಾರೆ, ಲಂಚ್ ಬ್ರೇಕ್ಫಾಸ್ಟ್ ಎಲ್ಲ ಸಿಗುತ್ತೆ ಅನಿಸುತ್ತೆ. ಇಷ್ಟಿರೋ ರೋಡ್ಸ್ಗಿನ್ನ ಈಗ ತುಂಬ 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 ಚೆನ್ನಾಗಿದೆ. ಮೊದಲೆಲ್ಲ ನಾನು ಅದೇ ಆಗಲೇ ಹೇಳ್ದಾಗ ಇನ್ನೂ ರೋಡ್ ಮಾಡ್ತಿದ್ರು, ಈಗಂತೂ ತುಂಬ ತುಂಬ ಚೆನ್ನಾಗಿದೆ. ಸೊ ನಾವು ಬಂದಿರೋದು ವೀಕ್ ಡೇ ಅಲ್ಲಿ, ಸೊ ಅದಕ್ಕೆ ಅಷ್ಟೊಂದು ಟ್ರಾಫಿಕ್ ಇಲ್ಲ. ವೀಕೆಂಡ್ಸಲ್ಲಿ ಏನಾದರೂ ಬಂದರೆ ತುಂಬ ಟ್ರಾಫಿಕ್ ಇರುತ್ತೆ. ಸೊ ಅದೇ ನೀವೇನಾದರೂ ಬರೋಂಗಿದ್ರೆ ವೀಕ್ ಡೇಸಲ್ಲಿ ಬನ್ನಿ, ಸೊ ಫ್ರೀ ಇರುತ್ತೆ, ನೀವು ಆರಾಮಾಗಿ ಓಡಾಡ್ಬೋದು. ಸೀನರಿ ಅಂತೂ ತುಂಬ ಚೆನ್ನಾಗಿದೆ. ನಾವು ಫಸ್ಟ್ ಟೈಮ್ ಬಂದಾಗ ಕಾರ್ ಓಡಿದಾಗ ನಾನು ಅಷ್ಟೊಂದು ನೀಟಾಗಿ ಅಬ್ಸರ್ವ್ ಮಾಡಿರಲಿಲ್ಲ. ಎರಡನೇ ಸಲ ಬಂದಾಗೂ ಆಲ್ಮೋಸ್ಟ್ ಆಲ್ 6, 6:30 ಆಗಿತ್ತು, ಏನೇನು ಕಾಣಿಸಿರಲಿಲ್ಲ ರಾತ್ರಿ ಬಂದಾಗ. ಸೊ ಈ ಗಾಡಿಯಲ್ಲಿ ಬಂದಾಗಂತೂ ತುಂಬ ಚೆನ್ನಾಗಿದೆ.
ನೋಡೋಣ, ಬರೋವಾಗ ಏನಾದರೂ ಒಂದು 2-3 ಫೋಟೋ ಕ್ಲಿಕ್ ಮಾಡೋಕ್ಕಾದರೆ ಮಾಡ್ತೀನಿ. ಮತ್ತು ನನ್ನ ಸೋಷಲ್ಸ್ಗೆ ಏನಾದರೂ ಹಾಕ್ತೀನಿ, ಹೊಸ ಅಕೌಂಟ್ ಕ್ರಿಯೇಟ್ ಮಾಡಿ. ಸೊ ನಾನು ಅಂದ್ಕೊಂಡಂಗೆ ಅಷ್ಟೊಂದೇನು ಮಳೆ ಬಿದ್ದಿಲ್ಲ. ಸೊ ಅಲ್ಲೋದ್ ರೀಚ್ ಆದಮೇಲೆ ಏನಾದರೂ ಮಳೆ ಬಿದ್ದರೆ ಅಲ್ಲೊಂದು ಕಡೆ ಇರ್ಬೋದು. ಸೊ ಈಗ ನಾವು ರೈಡ್ ಮಾಡೋವಾಗ ಏನಾದರೂ ಬಿತ್ತು ಅಂತಂದರೆ ತುಂಬ ಹಿಂಸೆ ಆಗೋಗುತ್ತೆ. ಕ್ಯಾಮ್ರಾ ಎತ್ತಿಡಬೇಕು, ಎಲ್ಲ ಮಾಡಬೇಕು, ಮೈಕ್ ನೆನಿಬಾರ್ದು. ಸೊ ಪಾರ್ಕಿಂಗ್ ಬಂದು ಬೈಕಿಗೆ 20 ಇರುತ್ತೆ, ಕಾರ್ಗೆ 50 ಇರುತ್ತೆ. ಸೊ ಕಾರ್ಗೆ ಆಲ್ರೆಡಿ ಫಾಸ್ಟ್ಯಾಗ್ ಫೆಸಿಲಿಟೀಸ್ ಎಲ್ಲ ಇದೆ. ಸೊ ಇನ್ನೊಂದು ಏನಕ್ಕೆ ನಾನು ವೀಕ್ ಡೇಸಲ್ಲಿ ಬಂದಿದ್ದು ಅಂದರೆ ಈ ಪಾರ್ಕಿಂಗ್ ಇಶ್ಯೂಯಿಂದ. ಆದರೂ ಈಗಲೂ ಜಾಸ್ತಿ ಗಾಡಿ ಇದೆ, ಆದರೆ ವೀಕೆಂಡಲ್ಲಿರೋವಂಥ ಗಾಡಿಗಳು ಮಾತ್ರ ಆ ಬಿಸಿಲಿಗೆ ನಿಲ್ಸೋದಕ್ಕಾಗೋದಿಲ್ಲ, ಏನಿಲ್ಲ.
ಇಶಾ ಫೌಂಡೇಶನ್ ಹತ್ರ ಬಂದಿದ್ದಾಯ್ತು. ಸೊ ಸ್ವಲ್ಪ ಫ್ಯಾಕ್ಟ್ಸ್ ತಿಳ್ಕೊಬೇಕಂದ್ರೆ ಈಶಾ ಸ್ಕಲ್ಪ್ಚರ್ ಬಂದು 112 ಅಡಿ ಇದೆ ಮತ್ತು Guinness World Record of bust ಸ್ಕಲ್ಪ್ಚರ್ನ ಗೆದ್ದಿದೆ. ಎರಡು ಇಶಾ ಫೌಂಡೇಶನ್ ಇದೆ, ಒಂದು ಕೊಯಂಬತ್ತೂರಲ್ಲಿ, ಒಂದು ನಮ್ಮ ಕರ್ನಾಟಕದಲ್ಲಿ. ಲಾಸ್ಟ್ ಟೈಮ್ ಬಂದಿರೋದಕ್ಕಿಂತ ಈ ಟೈಮಲ್ಲಿ ಜಾಸ್ತಿ ಚೇಂಜಸ್ ಇದೆ. ಏನೇನಂತಂದ್ರೆ ನಂದಿ ವಿಗ್ರಹ ಇದೆ ಮತ್ತು ತ್ರಿಶೂಲ ಇದೆ. ಸೊ ಹಿಂದೆ ನೋಡ್ತಾ ಇದ್ರೆ ನೀವು ಎರಡು ಕನ್ಸ್ಟ್ರಕ್ಷನ್ ನಡೀತಿದೆ. ಸೊ ಆ ಕನ್ಸ್ಟ್ರಕ್ಷನ್ ಮುಗಿದ್ಮೇಲೆ ಏನಂತ ನಮಗೆ ಗೊತ್ತಾಗುತ್ತೆ. ಸೊ ಅವಾಗಲೂ ಒಂದ್ಸಲಿ ಬಂದು ನೋಡ್ತೀನಿ. ಮತ್ತೆ ನಾನು ಇದುವರೆಗೂ ಯಾವತ್ತೂ ನೈಟ್ ಶೋ ಅಲ್ಲಿ ನೋಡಿರಲಿಲ್ಲ. ಅಕಸ್ಮಾತ್ ನೀವೇನಾದರೂ ನೈಟ್ ಶೋ ಏನಾದರೂ ನೋಡ್ಬೇಕಂತಂದ್ರೆ ಹೇಳಿ, ಅದ್ರದ್ದು ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ ನಾನು.
ಸೊ ದರ್ಶನ ಎಲ್ಲ ಆಯಿತು, ಎಲ್ಲ ಚೆನ್ನಾಗಿ ಆಗಿದೆ. ಆದರೆ ನಾವೆಲ್ಲ ಎಕ್ಸ್ಪೆಕ್ಟೇಷನ್ ಏನು ಇಟ್ಕೊಂಡಿದ್ರಿ ಅಂತಂದರೆ, ಮಳೆ ಬಿದ್ದಿರೋದಕ್ಕೆ ತುಂಬ ಕೂಲಾಗಿರುತ್ತೆ, ಆರಾಮಾಗಿ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ರೆ. ಆದರೆ ಈ ಬಿಸಿಲಿಗಂತೂ ಸಕ್ಕೆ ಸುರಿತಾ ಇದೆ. ಅದು ಬೇರೆ ನಾನು ಬೆಳಗ್ಗೆ ತುಂಬ ಮೋಡ ಮುಚ್ಕೊಂಡಿತ್ತು ಅಂತ ಅಂದ್ಬಿಟ್ಟು ಸ್ವೆಟ್ರೆಲ್ಲ ಹಾಕೊಂಬಂದಿದ್ದೆ. ಇಲ್ಲಿ ಬಂದ ಮೇಲಂತೂ ಬಿಸಿಲು ತುಂಬ ಜಾಸ್ತಿ ಆಗೋಗಿದೆ. ಸೊ ವಾಟರ್ ಬ್ರೇಕು ಹಾಕಿದ್ದಾಯಿತು, ತಮ್ಮನೇಲಿ ಫೋಟೋ ಹಿಡ್ದಿದ್ದು ಆಯಿತು, ಒಂದು ಸ್ವಲ್ಪ ವೀಡಿಯೋ ರೆಕಾರ್ಡಿಂಗು ಇತ್ತಲ್ಲಿ. ಸೊ ನಾನು ಮೊದಲೇ ಹೇಳ್ದಂಗೆ ನನ್ನ ಮೊದಲನೇ ವೀಡಿಯೋಗೆ ಒಳ್ಳೆ ರೆಸ್ಪಾನ್ಸ್ ಮತ್ತು ಸಪೋರ್ಟ್ ಸಿಕ್ಕಿದೆ ಅಂತಂದೆ. ಅದೇ ಥರ ಸಪೋರ್ಟ್ ಮಾಡ್ತಾರೆ, ಒಳ್ಳೊಳ್ಳೆ ಕಂಟೆಂಟ್ ಪ್ರೊವೈಡ್ ಮಾಡ್ತೀನಿ. ಸೊ ಇಲ್ಲಿನ ವೀಡಿಯೋ ಈಗಲೇ ಎಂಡ್ ಆಗುತ್ತೆ. ಇನ್ನೂ ಲೆಂತಿ ಮಾಡಬೇಕಂದ್ರೆ ನಿಮಗೂ ಬೋರಿಂಗ್ ಆಗುತ್ತೆ. ಇಲ್ಲಿಂದ ಸೇಮ್ ಅದೇ ರೋಡ್ಸ್ ಇರುತ್ತೆ, ಮತ್ತೆ ನೀವು ಅದೇ ನೋಡಬೇಕು ಅಂತಂದರೆ ನಿಂಗೆ ಸುಮ್ಮನೆ ಬೇಜಾರಾಗುತ್ತೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸಿಗೆಲ್ಲ ಕಳಿಸಿ. ಮತ್ತು ನಿಮಗೇನಾದರೂ ಚೇಂಜಸ್ ಮಾಡಬೇಕು ವೀಡಿಯೋ ಅಲ್ಲಿ, ಇಲ್ಲ ಆ್ಯಂಗಲ್ ಇಲ್ಲ ಆಡಿಯೋ ಏನಾದರೂ ಕೇಳಿಸ್ತಿಲ್ಲ ಅಂತಂದರೆ ಕಮೆಂಟ್ ಹಾಕಿರಿ. ನಿಮಗೇನಾದರೂ ಚೇಂಜಸ್ ಮಾಡಬೇಕು ಅಂತ ಇದ್ದರೆ, ನೀವು ರೆಕಮೆಂಡೇಷನ್ಸ್ ಏನಾದರೂ ಕೊಡೋಂಗಿದ್ರೆ ಕಮೆಂಟ್ಸಲ್ಲಿ ಹಾಕಿ. ಅಕಸ್ಮಾತ್ ಆಯಿತು ಅಂತಂದರೆ ಆ ವಿಡಿಯೋ ಟಾಪಿಕಲ್ಲಿ ನಾನು ಮಾಡ್ತೀನಿ. So see all soon, take care, bye.